ಈಗಿರೋದು 9 ಅಡಿ ಬೈ 9 ಅಡಿ ಅಂತರ ಇರೋದು.
ಹ್ಮ್.
ಆದ್ರೆ ಕನಿಷ್ಠ 15 ಅಡಿ ಬೈ 15 ಅಡಿ ಇದ್ರೆ ನಿಮ್ಗೆ ಚೆನ್ನಾಗಿ ದಪ್ಪ ಆಗ್ತವೆ.
ಗ್ರೋತ್ ಬರ್ತದೆ.
ಮರಗಳ ಸಂಖ್ಯೆ ಕಡಿಮೆ ಇದ್ರೂ ತೊಂದರೆ ಇಲ್ಲ, ದಪ್ಪ ಆದ್ರೇನೆ ಮರಗಳು ಬಡ್ಡಿ ದಪ್ಪ ಆದ್ರೇನೆ ಅದು ಲಾಭದಾಯಕ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಈ ತೋಟದಲ್ಲಿ 6 ಎಕರೆದಲ್ಲಿ ನಾವು ಈಗ ಸ್ವಲ್ಪ ಮರಗಳು ಬರೀ ಒಂದು 25 ಮರ ಕಟಾವು ಮಾಡಿದೀವಿ. ಇನ್ನು 300 ಮರಕ್ಕೆ ನಮಗೆ ಪರ್ಮಿಷನ್ ಪಾಸ್ ಆಗಿದೆ.
ಹ್ಮ್.
ಅವುಗಳನ್ನ ಈಗ ಈ ಮಳೆ ಹೋದ್ಮೇಲೆ ಆಮೇಲೆ ಇತ್ತೀಚಿನ ಒಂದು 20 ವರ್ಷದಿಂದ ಈ ಕಡೆ ಮಾತ್ರ ನಾವು ಯಾವ ಗೊಬ್ಬರನೂ ಇಲ್ಲ.
ಹ್ಮ್ ಹ್ಮ್. ನಾವು ಈಗ ಸದ್ಯಕ್ಕೆ
ಇದು ಈ ತೋಟ ಮಾತ್ರ ಸಂಪೂರ್ಣ ಇಂಡಿಪೆಂಡೆಂಟ್, ಸ್ವತಂತ್ರವಾಗಿ ಬೆಳೆದಿರೋಂಥದ್ದು, ಸಹಜವಾಗಿ ಕಾಡಿನ ರೀತಿಯಲ್ಲಿ ಬೆಳೆದಿರೋಂಥದ್ದು, ನೈಸರ್ಗಿಕವಾಗಿ ಬೆಳೆದಿರೋದು ಅಂತ.
ಓಹೋ ಹೋ, ನೈಸರ್ಗಿಕವಾಗಿ. ಹಾ ಹಾ ಹಾ. ಅದು ಹ್ಮ್.
ಫರ್ನಿಚರ್ಗೆ ತುಂಬಾ ಬೇಡಿಕೆ ಇರೋದ್ರಿಂದ ನಾವೇ ಯಾಕೆ ಫರ್ನಿಚರ್ ಮಾಡ್ಬೋದು? ಯಾಕಂದ್ರೆ ಫರ್ನಿಚರ್ ಮಾಡೋದ್ರಿಂದ ಎಲ್ಲಾ ತರದ ಮರಗಳು ಉಪಯೋಗ ಆಗುತ್ತೆ, ಆಮೇಲೆ ವೇಸ್ಟ್ ಏನು ಆಗಲ್ಲ. ಮತ್ತೆ ಈ ಒಳ್ಳೆಯ ವಯಸ್ಸಾಗಿರೋ ಮರಗಳು ಇರೋದ್ರಿಂದ ಕಟಾವು ಈಗ ಮಾರಾಟಗಾರರು ತಗೊಂಡ್ರೆ ಅಥವಾ ಯಾರಿಗೂ ನಾವು ಮಾರಾಟ ಮಾಡಿದ್ರೆ ಅವರು ತಮಗೆ ಎಷ್ಟು ಬೇಕು ಅಷ್ಟೇ ತಗೊಳ್ತಾರೆ, ಇನ್ನೊಂದ್ ಸ್ವಲ್ಪ ಅಲ್ಲಲ್ಲಿ ಉಳಿತಾ ಇರ್ತದೆ.
ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಹಾವೇರಿ ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾಗಿ ಅರಣ್ಯ ಕೃಷಿಕರನ್ನ ಭೇಟಿ ಆಗ್ತಾ ಇದ್ದೀವಿ. ಸಾಮಾನ್ಯವಾಗಿ ಸುಮಾರು ಜನ ಅರಣ್ಯ ಕೃಷಿಯನ್ನ ಮಾಡ್ತಾರೆ. ಹೆಬ್ಬೇವಾಗ್ಲಿ, ಸಾಗುವಾನಿ ಆಗ್ಲಿ, ಬೇರೆ ಬೇರೆ ಅರಣ್ಯ ಗಿಡಗಳನ್ನ ನೆಡ್ತಿರ್ತಾರೆ. ಹಲವಾರು ಕಂಪ್ನಿಗಳು ಅವ್ರಿಗೆ ಬೈಬ್ಯಾಕ್ ಮಾಡ್ಕೊಳ್ತೀವಿ, ನಿಮ್ಮ ಮರಗಳನ್ನ ಖರೀದಿ ಮಾಡ್ತೀವಿ ಅಂತ ಹೇಳಿ ಬೆಳೆಸಿರ್ತಾರೆ. ಆದ್ರೆ ಸುಮಾರು ಜನ ರಿಪ್ಲೈ ಏನಂದ್ರೆ, ನಮ್ಗೆ ಸರಿಯಾದ ಬೆಲೆ ಕೊಟ್ಟಿಲ್ಲ, ನಾವು ಬೆಳೆಸಿದ ಮೇಲೆ ಖರೀದಿ ಮಾಡಕ್ಕೆ ಯಾರು ಬಂದಿಲ್ಲ, ನಾವು ಬೆಳೆಸಿದ್ದಕ್ಕೂ ಒಳ್ಳೆ ಲಾಭ ಸಿಕ್ಕಿಲ್ಲ, ಈ ರೀತಿ ಹಲವಾರು ಸಮಸ್ಯೆಗಳು ಬರ್ತಾ ಇದ್ದಾವೆ. ಅಂತ ಸಮಸ್ಯೆಗಳನ್ನ ಯಾವ ರೀತಿ ಬಗೆಹರಿಸ್ಕೊಂಡು ಅರಣ್ಯ ಕೃಷಿಯಲ್ಲೂ ಅದ್ಭುತ ಲಾಭ ಪಡಿಬಹುದು ಅಂತ ಸರ್ ಅವ್ರು ತೋರ್ಸ್ಕೊಟ್ಟಿದ್ದಾರೆ. ಏನೇನೋ ಪದ್ಧತಿಗಳನ್ನ ಅಳವಡಿಸ್ಕೊಂಡಿದ್ದಾರೆ, ಯಾವ ತರ ಬೆಳೆಸಿದ್ದಾರೆ, ಇದರಿಂದ ಡಬಲ್ ಇನ್ಕಮ್ ಅನ್ನ ಯಾವ ರೀತಿ ಪಡಿತಾ ಇದ್ದಾರೆ, ಇವತ್ತು ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ ಸರ್. ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನಿಶಾಂತ್ ಬಂಕಾಪುರ್ ಅಂತ. ನಮ್ಮೂರು ನಾವು ಇರೋದು ಇಲ್ಲಿ ತೊರೂರು ಗ್ರಾಮ, ಶಿಗ್ಗಾಂವ್ ತಾಲೂಕಲ್ಲಿ ಬರ್ತೈತೆ, ಮತ್ತು ಇದು ಹಾವೇರಿ ಜಿಲ್ಲೆಯ ಒಂದು ಭಾಗ.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಇದೆ ಸರ್ ನಿಮ್ದು?
ಎಸ್ ಸರ್. ಒಟ್ಟು ನಮ್ಮಲ್ಲಿ ನಮ್ಮದು 14 ಎಕರೆ ಜಮೀನಿದಾವೆ.
ಹ್ಮ್ ಹ್ಮ್.
ಅದರಲ್ಲಿ ಈ ಮರಗಳು ಇರೋದು ಸಾಗವಾನಿ ಮರನೇ ಒಂದು, ಇದು ನಮ್ಮ ಹಿರಿಯರು ನಮ್ಮ ತಂದೆಯವರು ಮಾಡಿ ಬೆಳೆಸಿರೋದಂಥದ್ದು. ಇದು ಒಟ್ಟು 6 ಎಕರೆ ಇದು ಸಂಪೂರ್ಣವಾದ ಸಾಗವಾನಿ ಮರದ್ದು ಒಂದು ತಾಕಿದೆ.
ಹ್ಮ್ ಹ್ಮ್ ಹ್ಮ್. ಮತ್ತೇನೇನ್ ಬೆಳೆಗಳಿದಾವೆ ಸರ್?
ಮತ್ತೆ ಇನ್ನೊಂದು ಭಾಗದಲ್ಲಿ ಇನ್ನೊಂದು ಎಕರೆ ಸಾಗವಾನಿ ತಾಕಿದೆ ಸರ್. 7 ಎಕರೆ ಮತ್ತು 5 ಎಕರೆ ಒಂದು ಅಡಿಕೆ ತೋಟ ಇದೆ.
ಹ್ಮ್.
ಅದ್ರ ಸುತ್ತಲೂ ಕೂಡ ಅಲ್ಲಿ ಕೂಡ ಸಾಗವಾನಿ ಮರಗಳನ್ನ ಬೆಳೆಸಿದ್ದಾರೆ.
ಸುತ್ತ ಬಾರ್ಡ್ರಲ್ಲಿ ಕೂಡ ಸಾಗವಾನಿ ಬೆಳೆಸಿದ್ರು.
ಬಾರ್ಡ್ರಲ್ಲಿ ಸಾಗವಾನಿ ಒಂದು 350 ಸಾಗವಾನಿ ಮರಗಳಿದಾವೆ ಸರ್.
ಹ್ಮ್ ಹ್ಮ್ ಹ್ಮ್.
ಸೊ ಒಟ್ಟಾರೆ ಎಲ್ಲ ಸೇರಿದ್ರು ನಮ್ದು 1,500ರಿಂದ 2,000 ನಡುವೆ ಸಾಗವಾನಿ ಮರಗಳ ಸಂಖ್ಯೆ ಇದೆ ಸರ್.
ಅಂದ್ರೆ ತೋಟಗಾರಿಕೆ ಜೊತೆಗೆ ವಿಶೇಷವಾಗಿ ಅರಣ್ಯ ಕೃಷಿಗೆ ಒತ್ತು ಕೊಟ್ಟಿರಿ.
ಜೊತೆಗೆ ಹೌದು ಸರ್, ಹೌದು ಸರ್.
ಹ್ಮ್ ಹ್ಮ್.
ಇಷ್ಟು ಪ್ರಯತ್ನಗಳು ಮಾಡ್ತೀವಿ. ಮತ್ತು ಸಂಪೂರ್ಣ ಈ ಎಲ್ಲ ಕೃಷಿಯನ್ನು ನಾವು ಆದಷ್ಟು ಸಹಜ ಕೃಷಿಗೆ ಹತ್ತಿರವಾಗಿ, ಅಂದರೆ ಹೊರಗಡೆಯಿಂದ ಯಾವುದೇ ಕೆಮಿಕಲ್ ಅಥವಾ ಯಾವುದೇ ಇವನ್ ಆರ್ಗ್ಯಾನಿಕ್ <clears throat> ಪದಾರ್ಥಗಳನ್ನ ಅತಿ ಕಡಿಮೆ ಪದಾರ್ಥ ಬಳಸ್ತಾ ಇದೆ ಸರ್.
ಹೌದು. ಯಾವುದೇ ಕೆಮಿಕಲ್ ಬಳಸದಂತೆ. ಹ್ಮ್ ಹ್ಮ್. ನೈಸರ್ಗಿಕ ಕೃಷಿಗೆ ಒತ್ತು ಕೊಟ್ಟಿರಿ.
ನೈಸರ್ಗಿಕ ಕೃಷಿಗೆ ಒತ್ತು ಕೊಟ್ಟಿದ್ದೀವಿ. ಸೊ ಅದನ್ನು ಸಹಜ ಕೃಷಿ ಅಂತ ಕರಿಬೋದು ಸರ್.
ಹೌದು.
ಸರ್, ವಿಶೇಷವಾಗಿ ಇದು 6.5 ಎಕರೆಯಲ್ಲಿದೆ.
ಹಾಂ ರೀ, ಹಾಂ.
6 ಎಕರೆಯಲ್ಲಿ.
ಹಾಂ ಸರ್.
6 ಎಕರೆಯಲ್ಲಿ ಏನ್ ಅಂತರದಲ್ಲಿ ನಾಟಿ ಮಾಡಿದ್ದು ಮತ್ತೆ ಯಾವ ಟೈಮಲ್ಲಿ ನಾಟಿ ಮಾಡಿದ್ದು, ಎಷ್ಟು ವಯಸ್ಸಿದೆ ಈ ಗಿಡಗಳಿಗೆ?
ಹಾಂ ಹಾಂ ಸರ್. ಈ ಮರಗಳು ಸುಮಾರು ನಮ್ಮ ತಂದೆಯವರು ನಾಟಿ ಮಾಡಿರೋಂಥದ್ದು.
ಹ್ಮ್ ಹ್ಮ್
ಇವುಗಳನ್ನ ಅವರು 93 94ನೇ ಇಸ್ವಿ, ಅಂದ್ರೆ ಈಗ ಸದ್ಯ 30 ವರ್ಷದ ಮೇಲೆ 31 ವರ್ಷ ದಾಟಿ ಹೆಚ್ಚು ಕಡಿಮೆ 31 32 ವರ್ಷ ನಡೀತಾ ಇದೆ ಸರ್.
ಹ್ಮ್ ಓಹೋ ಹೋ ಹೋ.
ಇವು ಅಂತರ ಅಂದ್ರೆ ಸರ್ ಆಕ್ಚುಲಿ ಬಹುಶಃ ಅವರು ಅವತ್ತಿಗೆ ಅಡಿಕೆ ಬೆಳೆ ಪ್ರಮುಖ ಬೆಳೆಯಾಗಿ ಹಾಕಿ ಅದರ ಮಧ್ಯದಲ್ಲಿ ಎರಡು ಅಡಿಕೆ ಬೆಳೆನ 9 ಬೈ 9 ಅಂದ್ರೆ 9 ಅಡಿ ಸಾಲಿಂದ ಸಾಲಿಗೆ 9 ಅಡಿ ಗಿಡದಿಂದ ಗಿಡಕ್ಕೆ ಹತ್ತಿರದಲ್ಲಿ ಹಾಕಿದ್ದು.
ಹ್ಮ್ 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 ಹ್ಮ್
ಅದರ ನಡುವೆ ಎರಡು ಮಧ್ಯ ಗಿಡಗಳ ಮಧ್ಯದಲ್ಲಿ ಸಾಲಿನಲ್ಲಿ ಒಂದೊಂದು ಗಿಡಗಳನ್ನ ಹಾಕೊಂಡು ಹೋಗಿದೆ ಸರ್.
ಒಂದೊಂದು ಸಾಗವಾನಿ.
ಅಂದ್ರೆ ಇದರ ಅರ್ಥ ಅದು ಕೂಡ 9 9 ಅಡಿ ಅಂತರದಲ್ಲಿ ಇತ್ತು.
ಹ್ಮ್ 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 ಆಕ್ಚುअಲ್ ಸೈಜ್ ಏನ್ ಸರ್ ಇದಕ್ಕೆ ಸಾಗವಾನಿಗೆ?
ಅದಾದ ನಂತರ ಈಗಿರೋದು 9 ಅಡಿ ಬೈ 9 ಅಡಿ ಅಂತರ ಇರೋದು.
ಹ್ಮ್
ಆದ್ರೆ ಕನಿಷ್ಠ 15 ಅಡಿ ಬೈ 15 ಅಡಿ ಇದ್ರೆ ನಿಮ್ಗೆ ಚೆನ್ನಾಗಿ ದಪ್ಪ ಆಗ್ತವೆ.
ಗ್ರೋತ್ ಬರ್ತದೆ.
ಮರಗಳ ಸಂಖ್ಯೆ ಕಡಿಮೆ ಇದ್ರೂ ತೊಂದರೆ ಇಲ್ಲ, ದಪ್ಪ ಆದ್ರೇನೆ ಮರಗಳು ಬಡ್ಡಿ ದಪ್ಪ ಆದ್ರೇನೆ ಅದು ಲಾಭದಾಯಕ.
ಹ್ಮ್ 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 ಹ್ಮ್
ಹಾಗಾಗಿ ರೈತರಿಗೆ ಈಗ ಹಚ್ಚಿದ್ರು ಕೂಡ ಅದನ್ನ ಅದರಲ್ಲಿ ಅಂತರ ಮೇಂಟೈನ್ ಮಾಡೋದ್ರಿಂದನೇ ಸೈಜ್ ಬರಕ್ ಸಾಧ್ಯ ಇದೆ. ಇಲ್ಲ ಹತ್ರ ಹಚ್ಚಿಬಿಟ್ರೆ ಅದು ದಪ್ಪನೇ ಆಗಲ್ಲ ನಮಗೆ.
ಹ್ಮ್ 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 ಹ್ಮ್
ಅದು ಅದರಿಂದ ದಪ್ಪ ಆಗದೆ ಇದ್ರೆ ನೀವು 100 ಮರ 1000 ಮರ ಇದ್ರೂ ಯಾವ್ದಕ್ಕೂ ಉಪಯೋಗಕ್ಕೆ ಬರಲ್ಲ.
ಉಪಯೋಗ ಇಲ್ಲ.
ಹಾಗಾಗಿ ಅಂತರ ಮೇಂಟೈನ್ ಮಾಡೋದು ಬಹಳ ಮುಖ್ಯ.
15 ಬೈ 15 ಒಳ್ಳೆ ಅಂತರ ಅಂತ ಹೇಳ್ತಾರೆ.
ಬಾರ್ಡರ್ ಅಲ್ಲಿ ಇದ್ರೆ 10 ಅಡಿ ಇದ್ರೂ ಪರವಾಗಿಲ್ಲ, ಕೇವಲ ಒಂದೇ ಲೈನ್ ಇರುತ್ತೆ.
ಹ್ಮ್ ಹ್ಮ್
ಆದ್ರೆ ಸಂಪೂರ್ಣ ಜಮೀನಲ್ಲಿ ನೀವು ಹಚ್ಚಿದಾಗ 15 ಅಡಿ ಬೈ 15 ಅಡಿ ನೀವು ಮೇಂಟೈನ್ ಮಾಡಿ. ಸ್ಟಾರ್ಟಿಂಗ್ ಅಲ್ಲಿ ಹತ್ರ ಹಚ್ಚಿ ಬೇಕಾದ್ರೆ ಪೋಲ್ ಸೈಜಿಗೆ ತಕೊಂಡು ಮಧ್ಯೆ ನಡುವು ತೆಗಿಬೇಕು, ಅರ್ಧ ಅರ್ಧ ಖಾಲಿ ಮಾಡ್ಬೇಕು.
ಹ್ಮ್ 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 ಹ್ಮ್
ಆ ತರದೆಲ್ಲ ಯೋಜನೆಗಳನ್ನ ಮಾಡ್ಬೋದು. ಇಲ್ಲಿ ಇದು 9 ಅಡಿ 9 ಅಡಿ ಇದೆ. 30 ವರ್ಷ ಆದ್ರೂ ಕೂಡ ಈಗ ನಮ್ದಲ್ಲಿ 3 ಅಡಿಯಿಂದ 4.5 5 ಅಡಿವರೆಗೂ ದಪ್ಪ ಬಂದಿದಾವೆ. ಆಮೇಲೆ ಅದಕ್ಕಿಂತ ಕಡಿಮೆ ಇರೋ ಮರಗಳು ಸುಮಾರು ಸಾಕಷ್ಟಿದಾವೆ.
ಹ್ಮ್ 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 ಹ್ಮ್
ಮತ್ತು ನಾವೀಗ ಕಟಾವು ಮಾಡಕ್ಕೆ ಶುರು ಮಾಡಿರೋದು 3 ಅಡಿ ಅಂತ ದಪ್ಪದಿಂದ ಮೇಲೆ ಇರೋಂಥ ಮರಗಳು. ಯಾಕಂದ್ರೆ ಅವು
ಈಗ ಎಷ್ಟನೇ ವರ್ಷದಿಂದ ನೀವು ಕಟಾವ್ ಸ್ಟಾರ್ಟ್ ಮಾಡಿರಿ ಸರ್?
ನಾವು ಕಟಾವು ಮಾಡಿರೋದೇ ಈಗ 30 ವರ್ಷ ಆಗ, ಈಗ ಒಂದ್ ವರ್ಷ ಆಯ್ತು ಸರ್ ನಾವು ಕಟಾವು ಶುರು ಮಾಡಿ.
ಹ್ಮ್ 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 30 ವರ್ಷ ದಾಟಿದ ಮೇಲೆ ಕಟಾವ್ ಸ್ಟಾರ್ಟ್ ಮಾಡಿರಿ.
ಹಾ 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 ಯಾಕಂದ್ರೆ ಅದು ಮರಗಳು ಈಗ ಈ ತೋಟದಲ್ಲಿ 6 ಎಕರೆದಲ್ಲಿ ನಾವು ಈಗ ಸ್ವಲ್ಪ ಮರಗಳು ಬರೀ ಒಂದು 25 ಮರ ಕಟಾವು ಮಾಡಿದೀವಿ. ಇನ್ನು 300 ಮರಕ್ಕೆ ನಮಗೆ ಪರ್ಮಿಷನ್ ಪಾಸ್ ಆಗಿದೆ.
ಹ್ಮ್
ಅವುಗಳನ್ನ ಈಗ ಈ ಮಳೆ ಹೋದ್ಮೇಲೆ, ಅಂದ್ರೆ ನಾವು ಈಗ ಸದ್ಯಕ್ಕೆ ಈಗ ನಾವು ಆಗಸ್ಟ್ ಅಲ್ಲಿ ಇದೀವಿ, ನಾವು ಅದನ್ನ ನವೆಂಬರ್ ತಿಂಗಳಲ್ಲಿ ಕಟಾವು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವಾಗ ಮಳೆ ಇರಲ್ಲ ನಮಗೆ, ಸಾಗಾಟ ಕಟಾವು ಮಾಡೋದಕ್ಕೆ, ಅವನ್ನ ಸಾಗಾಟ ಮಾಡೋದಕ್ಕೆ ಅದಕ್ಕೆಲ್ಲದಕ್ಕೂ ಅನುಕೂಲ ಆಗುತ್ತೆ.
ಹ್ಮ್ ಸರ್, ವಿಶೇಷವಾಗಿ ಈ ಹೊಸದಾಗಿ ಸಾಗವಾನಿ ಮಾಡ್ಬೇಕಂದ್ರೆ ಏನೇನು ಗಮನ ಇಟ್ಕೋಬೇಕು, ಅದಕ್ಕೆ ಯಾವ ತರ ಪೋಷಣೆ ಮಾಡ್ಬೇಕು, ಅದ್ರ ಬಗ್ಗೆ ಒಂಚೂರು ಹೇಳಿ.
ಇದಕ್ಕೆ ಎಸ್ ಹಾ ಸರ್. ಹಾ ಹಾ ಹೊಸದಾಗಿ ಮರಗಳು ಮಾಡ್ಬೇಕಂದ್ರೆ ನೀವು ಬಾರ್ಡ್ರಲ್ಲಿ ಮಾಡ್ಬೇಕಂದ್ರೆ ನೀವು 10 ಅಡಿ ಅಂತರದಲ್ಲಿ ಹಚ್ಬೋದು ಗಿಡದಿಂದ ಗಿಡಕ್ಕೆ.
ಹ್ಮ್
ಆದ್ರೆ ಸಾಗವಾನಿ ನಡುವೆ ಇನ್ನೊಂದು ಮರಗಳು ಅದ್ರ ಹೀಟಿಗೆ ಬೆಳೆಯಲ್ಲ. ಸೊ ನೀವು ಅದರಲ್ಲಿ ಈಗ ಏನೋ ಬಾರ್ಡ್ರಿಗೆ ತೆಂಗು ಮಾಡಿ ಅದ್ರ ನಡುವೆ ಸಾಗವಾನಿ ಮಾಡೋದಾದ್ರೆ ತುಂಬಾ ಜಾಸ್ತಿ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಅವು 20 ಅಡಿ 30 ಅಡಿ ಒಂದೊಂದು ಸಾಗವಾನಿ ಹಚ್ಕೊಂಡು ಆ ಅಡಿಕೆ ತೆಂಗಿಗೆ ನಿಮಗೆ ಬೇರೆ ಬೆಳೆಗಳಿದ್ರೆ ಅವಕ್ಕೆ ಸಾಕಷ್ಟು ಬೆಳಕು ಗಾಳಿ ಬರೋ ತರ ಇರ್ಬೇಕು.
ಹ್ಮ್ ಸ್ಪೇಸಿಂಗ್ ಕೊಡ್ಬೇಕು. ಹ್ಮ್ ಹೌದು. ಹ್ಮ್
ಆಮೇಲೆ ಇಡೀ ತೋಟಕ್ಕೆ ಹಚ್ಚೋದಾದ್ರೆ ನೀವು ಫಸ್ಟಿಗೆ 10 ಅಡಿ ಬೈ 10 ಅಡಿ ಹಚ್ಬೋದು, ಅಥವಾ 7.5 ಬೈ 15 ಅಡಿ ಹಚ್ಬೋದು, High density ಮಾಡ್ಬೋದು.
High density.
ಆದ್ರೆ ಕ್ರಮೇಣವಾಗಿ ನೀವು ಸೈಜ್ ಬಂದಾಗ 10 ವರ್ಷ, ಸರಿಸುಮಾರು 8ರಿಂದ 10 ವರ್ಷ ಆದಾಗ ನೀವು ಮಧ್ಯೆ ಅರ್ಧ ಮರಗಳ ಸಂಖ್ಯೆ ಕಡಿಮೆ ಮಾಡಬೇಕು.
ಹ್ಮ್ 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 ಹ್ಮ್
15 ಅಡಿ ಬೈ 15 ಅಡಿ ನೀವು ಮಾಡಿದ್ರೆ ಒಂದು ಎಕರೆಗೆ ಸುಮಾರು 200 ಮರಗಳು ಕೂಡ್ತವೆ.
ಹ್ಮ್.
ಅಷ್ಟಂತರೂ ಅದಕ್ಕಿಂತ ಜಾಸ್ತಿ ಮಾಡಕ್ ನಾವು ಮಾಡಿದ್ವಿ ಅಂದ್ರೆ ನಮಗೆ ಸೈಜ್ ದಪ್ಪ ಬರಲ್ಲ. ಇನ್ನು 150 ಅಡಿ ಗಿಡಕ್ಕೆ ಬಂದ್ರೂ ಪರವಾಗಿಲ್ಲ, ಕಡೆ ಅಂದ್ರೆ 15 ಅಡಿ ಇದ್ದಿದ್ದು 17, 18, 20 ಅಡಿ ಹಿಂಗೆಲ್ಲ ಮಾಡ್ಬೋದು.
ಇದ್ದರೂ ಪರವಾಗಿಲ್ಲ. ಹ್ಮ್
ಬೇಕಾದ್ರೆ ಸಾಲಿನ ಸಾಲಿಗೆ 20 ಅಡಿ ಇಟ್ಟು ಗಿಡದಿಂದ ಗಿಡಕ್ಕೆ 15 ಅಡಿ ಇಟ್ಕೋಬಹುದು, ಆ ಥರ ಎಲ್ಲ ಮಾಡ್ಬೋದು.
ಹ್ಮ್ ಹ್ಮ್
ಆದ್ರೆ ಅದ್ ಬಹಳ ಹತ್ರ ಮಾಡಿದ್ರೆ ನಮಗೆ ಮರ ಸೈಜ್ ಬರಲ್ಲ, ಆಮೇಲೆ ಯಾವುದಕ್ಕೂ ಉಪಯೋಗಕ್ಕೆ ಬರಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅಂತರ ಮಾಡೋದು ಇಲ್ಲಿ ಮುಖ್ಯ.
ಹ್ಮ್
ಅದೇ ರೀತಿ ಪಾಲನೆ ಪೋಷಣೆ ಅಂದ್ರೆ ಸೈಡ್ ಟೊಂಗೆ ಎಲ್ಲ ತೆಗಿತಾ ಇರ್ಬೇಕು, ವರ್ಷಕ್ಕೊಂದ್ಸರಿ ಎರಡ್ ಸರಿ ಯಾವಾಗ ಸಾಧ್ಯ, ಕನಿಷ್ಠ ಒಂದ್ಸರಿ ಅಂತೂ ತೆಗಿಬೇಕು.
ಹ್ಮ್ ಹ್ಮ್
ಅಂದ್ರೆ ಮರ ಎಷ್ಟು ಸ್ಟ್ರೇಟ್ ಹೋಗುತ್ತೆ, ನೇರ ಹೋಗುತ್ತೆ, ಅದು ನಮ್ಗೆ ಲಾಭದಾಯಕ.
ಹ್ಮ್.
ಹಂಗೆ ಅಂಕು ಡೊಂಕು ಹೋಗ್ಬಿಟ್ರೆ ಅದರಲ್ಲಿ ನಮ್ಗೆ ಸೈಜ್ ಸಿಗಲ್ಲ, ಮುಂದೆ ಅದು ನಾಟಕ ಎದಕ್ಕೂ ಉಪಯೋಗಕ್ಕೆ ಬರಲ್ಲ.
ಓಹೋ.
ಅದೇ ರೀತಿ ಪಾಲನೆ ಪೋಷಣೆ ಈಗ ಸರ್ಕಾರಿ ಗೊಬ್ಬರ ಇದು ನಾವಂತರೂ ಯಾವುದೇ ಗೊಬ್ಬರಗಳನ್ನ ಪ್ರಾರಂಭದ ಒಂದು 7-8 ವರ್ಷದಲ್ಲಿ ಮಾತ್ರ ಕೊಟ್ಟಿರೋದು.
ಹ್ಮ್ ಹ್ಮ್
ಅದು ಸಗಣಿ ಗೊಬ್ಬರನೇ ಜಾಸ್ತಿ ಕೊಟ್ಟಿರೋದು.
ಹ್ಮ್ ಹ್ಮ್ ಹ್ಮ್
ರಾಸಾಯನಿಕ ಗೊಬ್ಬರ ಒಂದು 2 ವರ್ಷ 3 ವರ್ಷ ಕೊಟ್ಟಿರ್ಬೋದು ಪ್ರಾರಂಭದಲ್ಲಿ. ತದನಂತರ ನಾವು ಸಂಪೂರ್ಣ ಸಾವಯವಕ್ಕೆ ಶಿಫ್ಟ್ ಆಗಿದ್ರಿಂದ ಅದು ರಾಸಾಯನಿಕ ಬಿಟ್ಟು ನಾವು ಸಗಣಿ ಗೊಬ್ಬರ ಅಥವಾ ಕೆಲವೊಂದಿಷ್ಟು ಎರೆಹುಳು ಗೊಬ್ಬರ ಈ ತರದನ್ನ ಬಳಸಿದೀವಿ.
ಹ್ಮ್ ಹ್ಮ್.
ಆಮೇಲೆ ಇತ್ತೀಚಿನ ಒಂದು 20 ವರ್ಷದಿಂದ ಈ ಕಡೆ ಮಾತ್ರ ನಾವು ಯಾವ ಗೊಬ್ಬರನೂ ಇಲ್ಲ. ಇದು ಈ ತೋಟ ಮಾತ್ರ ಸಂಪೂರ್ಣ ಇಂಡಿಪೆಂಡೆಂಟ್, ಸ್ವತಂತ್ರವಾಗಿ ಬೆಳೆದಿರೋಂಥದ್ದು, ಸಹಜವಾಗಿ ಕಾಡಿನ ರೀತಿಯಲ್ಲಿ ಬೆಳೆದಿರೋಂಥದ್ದು, ನೈಸರ್ಗಿಕವಾಗಿ ಬೆಳೆದಿರೋದು ಅಂಥದ್ದು.
ಓಹೋ ಹೋ. ನೈಸರ್ಗಿಕವಾಗಿ. ಹಾ ಹಾ ಹಾ
ಆದ್ರೆ ಸ್ವಲ್ಪ ಪೋಷಣೆ ಮಾಡಿದ್ರೆ ಇನ್ನು ಸ್ವಲ್ಪ ಬೇಗ ದಪ್ಪ ಆಗ್ತವೆ. ಅದು ಸಾಧ್ಯ ಇದೆ, ಅದು ಸಾಧ್ಯ ಇದ್ದವ್ರು ಮಾಡ್ಬೋದು, ಅದಕ್ಕೇನು ಒಳ್ಳೇದೇ ಅದು.
ಹಾ ಹಾ.
ಒಂದ್ ಸ್ವಲ್ಪ ನೀವು ಸಗಣಿ ಗೊಬ್ಬರ ಕೊಡ್ತಾ ಇರ್ಬೋದು ವರ್ಷಕ್ಕೆ ಒಂದ್ಸರಿ. ನೀರಂತ ಜಾಸ್ತಿ ನೀರು ಕೊಡೋದು ಅಥವಾ ನೀರ್ ನಿಂತ್ರೆ ಈ ಮರ ಸ್ವಲ್ಪ ಜವಳಿ ಹಿಡಿದು ಹಾಳಾಗೋ ಸಾಧ್ಯತೆ ಇರ್ತೈತೆ, ನೀರ್ ನಿಲ್ಲಿಸಬಾರ್ದು. ಇಷ್ಟು ಬಿಟ್ರೆ ಇದ್ರಲ್ಲಿ ಏನು ಮೇಂಟೆನೆನ್ಸ್ ಅಂತದೇನು ವಿಶೇಷವಾಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೆ
ಈಗ ಮಳೆ ಆಶ್ರಿತ ಪ್ರದೇಶದಲ್ಲಿ ಬೇಸಿಗೆ ಟೈಮಲ್ಲಿ ನೀರ್ ನಿರ್ವಹಣೆ ಯಾವ ತರ ಮಾಡ್ಬೇಕು ಸರ್?
ನೀರಿನ ಅವಶ್ಯಕತೆ ಸಾಮಾನ್ಯವಾಗಿಲ್ಲ. ಮೊದಲನೇ ಒಂದನೇ ವರ್ಷ ಅಥವಾ ಎರಡು ವರ್ಷ ಮಾತ್ರ ಬೇಸಿಗೆಯಲ್ಲಿ ಸಣ್ಣ ಮಗು ಇದ್ದಾಗ, ಅಂದ್ರೆ ಸಸಿ ಇದ್ದಾಗ ಮೊದಲು ಒಂದ್ ವರ್ಷ ಅಂತೂ ಕೊಡ್ಬೇಕು ಮಿನಿಮಮ್.
ಹ್ಮ್ ಹ್ಮ್
ಎರಡನೇ ವರ್ಷದಿಂದ ಅದು ಬಹುಶಃ ಬೆಳೆ ಚೆನ್ನಾಗಿ ಬೆಳೆದಿದ್ರೆ ಅವಶ್ಯಕತೆನೂ ಇಲ್ಲ ನೀರು.
ಹ್ಮ್ ಹ್ಮ್ ಹ್ಮ್
ಅದ್ ಬಿಟ್ರೆ ನಿಮ್ಗೆ ನೀರಿನ ಅವಶ್ಯಕತೆ ಇದಕ್ಕಿಲ್ಲ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ನಿಮ್ಗೆ ಅಂತ ಈಗ ಈ ಸಾಗವಾನಿಗೆ ಹೋಗೋರಾದ್ರೆ ಕಾಯೋದಕ್ಕೆ ರೆಡಿ ಇರ್ಬೇಕು. ಕನಿಷ್ಠ ಒಂದು 20 ವರ್ಷ ಮರ ಬೆಳೆಸ್ಬೇಕು, ಆಮೇಲೆ ಕಟಾವಿಗೆ ಬರುತ್ತೆ.
ಹ್ಮ್ ಹ್ಮ್.
ಅದೇ ರೀತಿ ಅವುಗಳಿಗೆ ಮಿನಿಮಮ್ ಮೇಂಟೆನೆನ್ಸ್ ಒಂದು ಮಾಡ್ಬೋದು. ಮತ್ತು ಒಳ್ಳೆ ಫಲವತ್ತಾದ ಭೂಮಿ ಇದ್ರೆ ಬೇರೆ ಬೆಳೆ ಬೆಳ್ಕೋಬಹುದು, ಬಾರ್ಡ್ರಲ್ಲಿ ಹಾಕೊಂಡು ಬೇರೆ ಬೆಳೆಗಳನ್ನ ಬೆಳಿಬೋದು.
ಹ್ಮ್.
ಮತ್ತೆ ಇವು ಕಲ್ಲು ಭೂಮಿ, ಇಲ್ಲೇನು ಕೃಷಿನೇ ಮಾಡೋಕ್ಕಾಗಲ್ಲ ಅಂತ ಭೂಮಿಗೆ ಹಾಕೋದ್ರಿಂದ ಅದು ಭೂಮಿ ವೇಸ್ಟ್ ಆಗಲ್ಲ, ನಿಮಗೆ ಹೆಚ್ಚು ಲಾಭ ಸಿಗೋ ಸಾಧ್ಯತೆನೂ ಇದೆ.
ಲಾಭ. ಹ್ಮ್.
ಸರ್, ವಿಶೇಷವಾಗಿ ಮಾರಾಟದ ವ್ಯವಸ್ಥೆಯನ್ನ ಯಾವ ತರ ಮಾಡ್ಕೊಂಡ್ರಿ?
ಹಾಂ ಸರ್, ಇದಕ್ಕೆ ಒಂದು ಸ್ವಲ್ಪ ಡೀಟೇಲ್ ಆಗಿ ಹೇಳ್ತೀನಿ ಸರ್. ನಾವು ಮಾರ್ಕೆಟ್ ಹುಡ್ಕಕ್ಕೆ ಪ್ರಾರಂಭ ಮಾಡಿದಾಗ ಸಾಗವಾನಿ ಎಲ್ಲಿ ಮಾರಬೇಕು ಏನದೆಲ್ಲ ಶುರು ಮಾಡಿದ್ವಿ.
ಹ್ಮ್.
ಮಾಡಿದಾಗ ಸ್ವಲ್ಪ ಸಾಕಷ್ಟು ಈಗ ವ್ಯಾಪಾರಸ್ಥರಂತ ಇರ್ತಾರೆ, ಅಂದ್ರೆ ಈ ನಡು ಏಜೆಂಟ್ ಅನ್ಬೋದು ಅಥವಾ ದಲಾಲರು ಎಲ್ಲ ಥರ ಇರ್ತಾರಲ್ಲ, ಅಲ್ಲಿ ಸಾಗವಾನಿ ಮರದ ಈಗ ನೀಲಗಿರಿನೆಲ್ಲ ನಿಮ್ದು ತಗೊಂಡೋಗಿ ಟನ್ನೇಜ್ ಗಂಟ್ಲೆ ತಗೊಂಡೋಗಿ ಮಾರಾಟ ಮಾಡ್ತಾರೆ.
ಹ್ಮ್.
ಆ ರೀತಿ ಅಕೇಶಿಯಾ ಬೇರೆ ಬೇರೆ ಅದನ್ನ ಮಾಡ್ತಿರ್ತಾರೆ.
ಹ್ಮ್.
ಇದು ಸಾಗವಾನಿ ಫರ್ನಿಚರಿಗೆ ಬರೋದ್ರಿಂದ, ಸಾಮಾನುಗಳು ಮಾಡೋದಕ್ಕೆ ಬರೋದ್ರಿಂದ ಸಾಗವಾನಿಯಲ್ಲಿ ವಿಶೇಷ ಗುಣಗಳಿದೆ, ಒಳ್ಳೆ ಗುಣಮಟ್ಟ ಇರ್ತೈತೆ, ಇದು ಹುಳ ಹಿಡಿಯಲ್ಲ, ಒಳ್ಳೆ ಶೈನಿಂಗ್ ಬರ್ತೈತಿ, ಆಯಿಲ್ ಕಂಟೆಂಟ್ ಇರ್ತೈತಿ. ಇದೆಲ್ಲ ಕಾರಣಕ್ಕಾಗಿ ಇದಕ್ಕೆ ಬೆಲೆ ಜಾಸ್ತಿ ಇರ್ತೈತಿ. ನಾವು ಕಟ್ಟಿಗೆ ಅಡ್ಡಕ್ಕೆ ಹೋಗಿ ಕಟ್ಟಿಗೆ ತಗೋಬೇಕಂದ್ರೆ ನಮ್ಗೆ 4,000ದಿಂದ 7-8 ಸಾವಿರದವರೆಗೂ ಬಡ್ಡಿ ಲೆಕ್ಕ, ಲಾಗುಗಳಿಗೆ ಬಡ್ಡಿಗಳಿಗೆ ರೇಟ್ ಇದೆ.
ಹ್ಮ್.
ಆದರೆ ನಾವು ವ್ಯಾಪಾರಸ್ಥರು ನಮ್ಮ ಹತ್ರ ಒಂದು 3 ಅಡಿ ಮೇಲೆ ಇತ್ತಂದ್ರೆ ಒಂದು 700-800 ರೂಪಾಯಿ ಕೊಡ್ತೀವಿ, 4 ಅಡಿ ಮೇಲೆ ಇದ್ರೆ 1,000 ಕೊಡ್ತೀವಿ, ಮತ್ತೆ 3 ಅಡಿ ಕೆಳಗಿದ್ರೆ ಅವಕ್ಕೆ 600-700 ಕೊಡ್ತೀವಿ ಗನ್ ಫೂಟಿಗೆ, ಇದು ಗನ್ ಫೂಟಿಗೆ ಇಷ್ಟು ಕೊಡ್ತೀವಿ ಅಂತ ಹೇಳ್ತಿದ್ರು.
ಇಷ್ಟ ಬಂದಂಗೆ ಕೇಳ್ತಾರೆ. ಹ್ಮ್.
ಆ ರೀತಿ ಹಲವಾರು ನಾವು ಒಬ್ರು ಬಿಟ್ಟು ಇಬ್ರು ಕೇಳಿದ್ವಿ. ಅದು ಈ ತರ 30 ವರ್ಷವರೆಗೂ ಬೆಳೆಸಿ ಒಳ್ಳೆ ಗುಣಮಟ್ಟದ ಕಟ್ಟಿಗೆ ರೆಡಿ ಆಗಿದೆ ಸರ್ ಇದು.
ಹ್ಮ್.
ಅಂಥದನ್ನ ನಾವು ಆ ರೇಟಿಗೆ ಕೊಟ್ರೆ ನಮ್ಗೆ ಏನು ಲಾಭ ಆಗಲ್ಲ, ಆಮೇಲೆ ಪಾಸ್ ಮಾಡೋದು ತುಂಬಾ ಕಷ್ಟ ಐತಿ ಹಂಗೆಲ್ಲ ಅವರೆಲ್ಲ ಹೇಳ್ತಿರ್ತಾರೆ. ಪಾಸ್ ಮಾಡಿಸ್ಬೇಕು, ಖರ್ಚಿದೆ, ಅದೆಲ್ಲ ಆ ಥರ ಹೇಳಿ ನಮಗೆ ಏನೋ ಕಡಿಮೆ ರೇಟ್ ಕೊಡ್ಬೇಕು ಅಂತ ಅವ್ರದ್ದು ವಿಚಾರ ಇರ್ತೈತಿ.
ಹ್ಮ್.
ಅವಾಗ ನಾವೇನ್ ಯೋಚನೆ ಮಾಡಿದ್ವಿ, ನಾವೇ ಮರಗಳನ್ನ ಕಟಾವ್ ಮಾಡಿ ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡೋಣ ಬಡ್ಡಿಗಳನ್ನ ಲಾಗ್ಗಳನ್ನ ಅಂತ ಯೋಚನೆ ಮಾಡಿದ್ವಿ.
ಹ್ಮ್.
ಅದು ಮಾಡಿದಾಗ ಸುಮಾರು ಕಟಾವ್ ಇದು ಮಾಡಿದ್ವಿ. ಅದಾದ ನಂತರ ಹಾಗೆ ನಾವು ಬೇರೆ ಯಾರ ಜೊತೆ ಚರ್ಚೆ ಮಾಡುವಾಗ ಸುಮಾರು ಕಟ್ಟಿಗೆ ಐತಿ, ಫರ್ನಿಚರ್ ಮಾಡ್ಬೋದು, ಇದರಿಂದ ಏನೇನು ಮಾಡ್ತಾರೆ ಅಂತ ಯೋಚನೆ ಮಾಡಿದಾಗ ಸೊ ಫರ್ನಿಚರ್ಗೆ ತುಂಬಾ ಬೇಡಿಕೆ ಇರೋದ್ರಿಂದ ನಾವೇ ಯಾಕೆ ಫರ್ನಿಚರ್ ಮಾಡ್ಬೋದು, ಯಾಕಂದ್ರೆ ಫರ್ನಿಚರ್ ಮಾಡೋದ್ರಿಂದ ಎಲ್ಲಾ ತರದ ಮರಗಳು ಉಪಯೋಗ ಆಗುತ್ತೆ, ಆಮೇಲೆ ವೇಸ್ಟ್ ಏನು ಆಗಲ್ಲ.
ಹ್ಮ್.
ಮತ್ತೆ ಈ ಒಳ್ಳೆಯ ವಯಸ್ಸಾಗಿರೋ ಮರಗಳು ಇರೋದ್ರಿಂದ ಕಟಾವು ಈಗ ಮಾರಾಟಗಾರರು ತಗೊಂಡ್ರೆ ಅಥವಾ ಯಾರಿಗೂ ನಾವು ಮಾರಾಟ ಮಾಡಿದ್ರೆ ಅವ್ರು ತಮಗೆ ಎಷ್ಟು ಬೇಕು ಅಷ್ಟೇ ತಗೊಳ್ತಾರೆ, ಇನ್ನೊಂದು ಸ್ವಲ್ಪ ಅಲ್ಲಲ್ಲಿ ಉಳಿತಾ ಇರ್ತದೆ, ಅದೆಲ್ಲ ವೇಸ್ಟ್ ಆಗುತ್ತೆ, ಅದಕ್ಕೊಂದು ಮಾರುಕಟ್ಟೆ ಬೆಲೆ ಸಿಗಲ್ಲ ಅಂತಂದಾಗ ಫರ್ನಿಚರ್ ಮಾಡೋದ್ರಿಂದ ಅದೆಲ್ಲನೂ ಬಳಕೆಗೆ ಬರ್ತೈತಿ, ಮತ್ತೆ ಒಳ್ಳೆ ಗುಣಮಟ್ಟದ ಕಟ್ಟಿಗೆ ಗುಣಮಟ್ಟದ ಫರ್ನಿಚರ್ ಆಗುತ್ತೆ, ಅದಕ್ಕೂ ಒಂದು ಒಳ್ಳೆ ಡಿಮಾಂಡ್ ಕ್ರಿಯೇಟ್ ಆಗ್ಬೋದು, ನಮಗೂ ಒಂದು ಆದಾಯ ಬರ್ಬೋದು ಅಂತ ಯೋಚನೆ ಮಾಡಿ ನಾವೀಗ ಫರ್ನಿಚರ್ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದೀವಿ.
ಹ್ಮ್. ಹೌದು. ಸ್ಟಾರ್ಟ್ ಮಾಡಿ. ಹ್ಮ್ ಹ್ಮ್ ಹ್ಮ್.
ಸೊ ಪಾಸಿಂದ ಬಂದಾಗ ನಮಗೆ ಕಟಾವು ಮಾಡೋದಕ್ಕೆ ಪಾಸ್ ಕೊಟ್ಟ ಮೇಲೆ ನಾವು ಮತ್ತೆ ಕಟಿಂಗ್ ಮಾಡಿಸ್ಕೊಂಬಳಕ್ಕೆ ನಮಗೆ ಮತ್ತೆ ಲೋಕಲ್ RF ಇರ್ತಾರಲ್ಲ ಅವರೇ ಪಾಸ್ ಕೊಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ನೀವು ಯಾವುದೋ ಮಿಲ್ಲಿಗೆ ಹೋಗಿ ಕೊರೆಸ್ಕೊಂಬರ್ಬೇಕಂದ್ರೆ ಅವ್ರು ಅಲ್ಲಿಂದ ಲೋಕಲ್ ಪಾಸ್ ಕೊಡ್ತಾರೆ.
ಹ್ಮ್.
ಅದು ಮಾಡ್ಕೊಂಡು ನಿಮ್ಮ ಹತ್ರ ಫೈನಲ್ ಒಂದು ಪಾಸ್ ಬರುತ್ತೆ, ಅದನ್ನ ಇಟ್ಕೊಂಡು ಇಲ್ಲಿಂದ ನೀವು ಯಾರಿಗೋ ಮಾರ್ಬೇಕು ಅಂತಂದ್ರೆ ಅವ್ರಿಗೆ ಇಷ್ಟು ಕಟ್ಟಿಗೆ ಎಷ್ಟೋ 5 ಗನ್ ಫುಟ ಮಾರ್ಬೇಕು, ನೀವು ಒಂದು ಎಷ್ಟೋ 1,000 ಗನ್ ಫುಟ 500 ಗನ್ ಫುಟ ನಿಮ್ದು ಕಟ್ಟಿಂಗ್ ಆಗಿದೆ, ಅದರಲ್ಲಿ ಒಂದು 50 ಗನ್ ಫುಟು 10 ಗನ್ ಫುಟು 20 ಗನ್ ಫುಟು ಯಾರಿಗೋ ಒಬ್ರಿಗೆ ಮಾರಾಟ ಮಾಡ್ತೀರಿ ಅಂದ್ರೆ ಅವರು ಲೋಕಲ್ ಅವಾಗ ಮತ್ತೆ ಸ್ಥಳೀಯರೇ ಪಾಸ್ ಕೊಡ್ತಾರೆ.
ಹ್ಮ್. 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 ಹ್ಮ್ ಹ್ಮ್.
ಅದಂತ ದೊಡ್ಡ ಪ್ರೊಸೆಸ್ ಏನಿಲ್ಲ.
ಹ್ಮ್.
ಸ್ಥಳೀಯರಿಗೆ ಮಾತಾಡಿದಾಗ ಅವ್ರು ಮುಂಚಿತವಾಗಿ ಒಂದಿನ 2 ದಿನ ಮುಂಚೆ ಹೇಳಿದ್ರೆ ಅವರು ನಮಗೆ ಸ್ಥಳೀಯ ಪಾಸ್ ಮೂವ್ಮೆಂಟ್ ಪಾಸ್ ಇಲ್ಲಿಂದ ಯಾರಿಗೆ ಕೊಡಬೇಕು ಅದು ಅವ್ರಿಗೆ ಹೋಗ್ಬಿಡುತ್ತೆ ಪಾಸ್.
ಹ್ಮ್.
ನಮ್ದಲ್ಲಿ ಟೋಟಲ್ ಎಷ್ಟು ಕಟ್ಟಿಗೆಗೆ ಪಾಸ್ ಕೊಟ್ಟಿರ್ತಾರೆ ಅದ್ರಲ್ಲಿ ಮೈನಸ್ ಮಾಡ್ಕೊಂಡು ಹೋಗ್ತಾರೆ ಇಷ್ಟು ಮರಗಳು.
ಹ್ಮ್ ಹ್ಮ್ ಹ್ಮ್.
ಇದೆಲ್ಲ ಉದ್ದೇಶ ಅರಣ್ಯದ ಇದು ಅರಣ್ಯದ ಮರಗಳನ್ನ ಜನ ಕಡಿಬಾರ್ದು ಅಂತ ಸ್ಟ್ರಿಕ್ಟ್ ಪಾಲಿಸಿಗೋಸ್ಕರ ಮಾಡಿದ್ದಾರೆ.
ಕಾನೂನು. ಹ್ಮ್. ಹ್ಮ್ ಹ್ಮ್.
ಆದ್ರೂ ಕೂಡ ಈ ಪ್ರೊಸೀಜರ್ಗಳು ಸ್ವಲ್ಪ ಜನರಿಗೆ ಕಷ್ಟ ಅನ್ಸ್ಬೋದು. ಆದ್ರೆ ಇಷ್ಟು ಕಷ್ಟ ತಗೊಂಡ್ರೆ ನಮಗೆ ಲಾಭ ಆಗುತ್ತೆ.
ಹ್ಮ್.
ಹಂಗಾಗಿ ಸ್ವಲ್ಪ ಪ್ರಮಾಣ ಜಾಸ್ತಿ ಇದ್ದಂಥವ್ರು ರೈತರು ಯಾರೇ ಆಗಿರಲಿ ಪಾಸ್ ಮಾಡಿಸ್ಕೋಬೇಕಂತ ನಾನು ಸಲಹೆ ಕೊಡ್ತೀನಿ. ಅಥವಾ ಅವ್ರಿಗೆ ಇದು ಮಾಡೋದ್ರಿಂದನೇ ನಿಮ್ಗೆ ಆದಾಯ ಸಿಗುತ್ತೆ. ಸ್ವಲ್ಪ ಶ್ರಮ ತಗೊಳ್ಳೋಕೆ ನಾವು ರೆಡಿ ಇರಬೇಕು. ಮತ್ತು ಯಾರಿಗೂ ಹೆದರದೆ ನಾವು ಧೈರ್ಯವಾಗಿ ಹೋಗಿ ಕೇಳಿ, ಎಲ್ಲ ಅಧಿಕಾರಿಗಳು ಕೆಲಸ ಮಾಡಿಕೊಡ್ತಾರೆ, ಮಾಡಿಸ್ಕೊಂಡ್ರೆ ನಿಮ್ಗೆ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ ಸರ್.
ಹ್ಮ್.
ಸಾಗುವಾನಿದ ಇನ್ನೊಂದು ವಿಶೇಷತೆ ಏನಂದ್ರೆ, ಈಗ ಒಂದು ಮರ ಕಟಾವು ಮಾಡಿದ ತಕ್ಷಣ ಮತ್ತೊಂದು ಹಚ್ಬೇಕಂತ ಅನ್ನೋ ಸಮಸ್ಯೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಅದೇನಂದ್ರೆ ಅಲ್ಲಿ ಮತ್ತೆ ಮರಿ ಬಿಟ್ಕೊಳತ್ತೆ. ಇದು ನವೆಂಬರ್ ತಿಂಗಳು ಕಟ್ ಮಾಡಿರೋದು, ಈಗ 6 ತಿಂಗಳಾಯ್ತು ಆಲ್ಮೋಸ್ಟ್.
ಹ್ಮ್ ಹ್ಮ್ ಹ್ಮ್.
ಇನ್ನು 6-7 ತಿಂಗಳಾಯ್ತು ಅನ್ಕೋ, 8 ತಿಂಗಳಾಯ್ತು. ಈಗ ಆಗಸ್ಟ್ ಅಲ್ಲಿ ಇದೀವಿ ನಾವು. ಈಗ ಇದಾಗ್ಲೇ ಇಷ್ಟು ದೊಡ್ಡ ಮರಿ ಆಗೈತೆ.
ಓಹೋ.
ಇದ್ರ ನಾವು ಇನ್ನೂ ಒಂದ್ ಸ್ವಲ್ಪ ಬೇಗನೆ ಅಕ್ಕಪಕ್ಕ ಇರೋ ಈಗ 7-8 ಮರಿ ಬಿಟ್ಟತ್ರಿ ಇದು. ಇದು ಒಂದು ಅದು ಒಂದೊಂದ್ಸರಿ 3-4 ಬಿಡ್ತವೆ ಆ ಥರ.
ಹ್ಞೂ ರೀ.
ಒಂದದ್ರಲ್ಲಿ ಒಂದ್ 2 ಉಳಿಸ್ಕೊಂಡು ಫಸ್ಟಿಗೆ ಅವನು 2 ಬ್ರಾಂಚ್ ಉಳಿಸ್ಕೊಂಡು ಸ್ವಲ್ಪ ಆಮೇಲೆ ನೆಟ್ ಸ್ಟ್ರೇಟ್ ಇರೋಂಥದ್ದು ಇಟ್ಕೊಳ್ಳೋದು.
ಎರಡು ಬ್ರಾಂಚ್ ಉಳಿಸ್ಕೊಂಡು ಉಳ್ದೆಲ್ಲ ಕಟ್ ಮಾಡಿ. ಹ್ಮ್.
ಮತ್ತೆ ಕೊನೆಗೆ ಇನ್ನೊಂದು ಒಂದ್ ವರ್ಷ ಆದ್ಮೇಲೆ 2 ವರ್ಷ ಆದ್ಮೇಲೆ ಒಂದೇ ಉಳಿಸ್ಕೊಂಡ್ಬಿಡೋದು.
ಹ್ಮ್ ಹ್ಮ್. ಯಾವ ಸರಿಯಾಗಿ ಬಂದಿರ್ತದ ಅದನ್ನ ಮಾತ್ರ ಬಿಟ್ಕೊಳ್ಳೋದು.
ಅಂದ್ರೆ ಅದು ದಪ್ಪ ಆಗತ್ತೆ. ಚೆನ್ನಾಗಿ ಅದು ಸ್ಟ್ರೇಟ್ ಹೋಗಿರ್ತೈತಿ. ನಮ್ ಸೇಫ್ಟಿಗೋಸ್ಕರ ಇದು 2-2 ಉಳಿಸ್ಕೊಳ್ಳೋದು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಒಂದು ಅದು ದಪ್ಪ ಆಗ್ಬಿಡ್ತೈತಿ.
ಹ್ಮ್ ಹ್ಮ್.
ಆಮೇಲೆ ಈ ಬೇರೆಲ್ಲ ಆಲ್ರೆಡಿ ಈಗಾಗ್ಲೇ ಇರೋದ್ರಿಂದ ಭೂಮಿ ಒಳಗಡೆ ಮುಂದೆ 20 ವರ್ಷಕ್ಕೆ ಬರೋ ದಪ್ಪ 15 ವರ್ಷಕ್ಕೆ ಬಂದ್ಬಿಡ್ತೈತಿ.
ಓಹೋ ಹೋ ಹೋ.
ಸೊ ಅದು ಒಂಥರ ಬೇಗ ಸಮಯನೂ ಉಳಿಸ್ತೈತಿ ಮತ್ತೆ ಶ್ರಮನೂ ಉಳಿಸ್ತೈತಿ ಎಲ್ಲ ರೀತಿಯಲ್ಲಿ. ಇದೊಂದು ಸಾಗವಾನಿ ವಿಶೇಷತೆ, ಅದಕ್ಕೋಸ್ಕರ ಇದು ಸಾಗವಾನಿ
ಅಂದ್ರೆ ಮೊದಲನೇ ಹಾರ್ವೆಸ್ಟಿಗಿಂತಲೂ ಎರಡನೇ ಹಾರ್ವೆಸ್ಟಿಂಗ್ ಬೇಗ ಬರ್ತದೆ.
ಬೇಗ ಬರುತ್ತೆ, ಬೇಗ ಬರುತ್ತೆ. ಈಗ ಕಬ್ಬೆಲ್ಲ ಕಬ್ಬಿನ ತರ, ಕಬ್ಬು ಹೆಂಗ್ ಮರಿ ಹೊಡಿತೈತಿ ಒಂದ್ಸರಿ ಕಟಾವ್ ಮಾಡಿದ್ಮೇಲೆ, ಆವಾಗ ಎರಡನೇದು ಬೇಗ ಆಕೈತಿ, ಯಾಕಂದ್ರೆ ಆಲ್ರೆಡಿ ಬೇರ್ ಬಿಟ್ಕೊಂಡಾಗಿರೋದ್ರಿಂದ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್. ಹೌದು.
ಅದೇ ರೀತಿ ಇದು ಕೂಡ ಸ್ವಲ್ಪ ಬೇಗನೆ ಬರೋದ್ರಿಂದ ರೈತರಿಗೆ ಅನುಕೂಲ.
ಹ್ಮ್ ಹ್ಮ್. ಈ ತರ ಎಷ್ಟು ವರ್ಷ ಬರ್ಬೋದು ಸರ್?
ಇದು ನಿರಂತರ ಬರ್ತಾ ಇರ್ತೈತಿ.
ರೆಗ್ಯುಲರ್ ಇರ್ತದೆ. ಹ್ಮ್ ಹ್ಮ್.
ಎಲ್ಲೋ ಒಂದೊಂದ್ ಮರಗಳು ಸಾಯ್ಬೋದು, ಆದ್ರೆ ಓವರಾಲ್ ಆಗಿ ನೀವು ಕಟ್ ಮಾಡ್ದಂಗೆ ಬೆಳೀತಾ ಇರುತ್ತೆ ಸರ್.
ಸಾಯ್ಬೋದು. ಹ್ಮ್. ಹ್ಮ್ ಹ್ಮ್.
ಅದು ಕಬ್ಬನ್ನ ಸುಮಾರು ಒಬ್ರು ಪ್ರಫುಲ್ ಚಂದ್ರ ಅಂತ 40 ವರ್ಷ ಬೆಳೆಸಿದ್ರು ಶಿವಮೊಗ್ಗ ಹತ್ರ.
ಹ್ಮ್.
ಅಂದ್ರೆ ಅದು ಸಾಮಾನ್ಯ ರೈತರು 3-3 ವರ್ಷಕ್ಕೆ ತೆಗಿತಾರೆ. ಆದ್ರೆ ಅದೇ ರೀತಿ ಇದು ಕೂಡ ಹಂಗೆ ನಿರಂತರ ಬೆಳೀತಾ ಇರ್ತದೆ. ಕಡಿಮೆ ರೇಟಲ್ಲಿ ತಗೊಂಡು.
ಸರ್, ಈಗ ಕಟಾವು ಮಾಡ್ಬೇಕಂದ್ರೆ ಇದಕ್ಕೆಲ್ಲ ಪರ್ಮಿಷನ್ ಎಲ್ಲ ಬೇಕಾಗುತ್ತೆ ಸರ್?
ಇದಕ್ಕೆ ಅರಣ್ಯ ಇಲಾಖೆಯಿಂದ ಒಂದು ಪಾಸ್ ತಗೋಬೇಕು.
ಹ್ಮ್.
ಅದು ಪಾಸ್ ಪ್ರೊಸೀಜರು ಸ್ವಲ್ಪ ಒಂಚೂರು ಟೈಮ್ ತಗೊಳ್ತೈತೆ. ಒಂದು 6 ತಿಂಗಳಲ್ಲಿ ನಾವು ಹಿಂದ್ ಬಿದ್ದು ಮಾಡಿಸ್ಕೊಂಡ್ರೆ 6 ತಿಂಗಳಲ್ಲಿ ನಾವು ರೆಡಿ ಮಾಡಿಸ್ಕೋಬಹುದು.
ಹ್ಮ್. ಹ್ಮ್ ಹ್ಮ್.
6 ತಿಂಗಳು ಪೂರ್ತಿ ನೀವು ಕೆಲಸ ಮಾಡ್ಬೇಕಂತಲ್ಲ, ಒಂದ್ಸರಿ ಫೈಲಲ್ಲಿ ಹೋಗಿ ಕೊಟ್ಟಾಗ ಅವ್ರ ಹತ್ರ ಫಾಲೋ ಅಪ್ ಮಾಡೋದು. ಅಲ್ಲಿಂದ ಅದು ಆಕ್ಚುಲಿ ನಾವು ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಅರ್ಜಿ ಹಾಕಿದಾಗ ಅವರು ತಹಶೀಲ್ದಾರ್ ಆಫೀಸಿಗೆ ಕಳಿಸ್ತಾ ಒಂದು ಲೆಟರ್ ಬರೀತಾರೆ, ಈ ಮರಗಳು ಇವ್ರ ಜಮೀನಲ್ಲಿ ಇವ್ರ ಸರ್ವೆ ನಂಬರ್ ಅಲ್ಲಿ ಇದೆ, ಎಷ್ಟು ಮರ ಕಟಾವು ಮಾಡಿಸ್ಬೇಕು ಅದನ್ನ ಮಾರ್ಕ್ ಮಾಡಿ ಕೊಟ್ಟಿರ್ತಾರೆ ಅವರು.
ಹ್ಮ್. ಹ್ಮ್ ಹ್ಮ್.
ಇಷ್ಟು ಮರ ಕಟ್ ಮಾಡೋದಿದೆ, ಸೊ ಈ ಮರಗಳೆಲ್ಲ ಇವ್ರ ಜಮೀನಲ್ಲಿ ಇದಾವ, ನೀವು ಅದನ್ನ ಪರಿಶೀಲಿಸಿ ನಮ್ಗೆ ಹೇಳಿ ಅಂತ ಅಷ್ಟೇ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಆ ಕೆಲಸಕ್ಕೆ ಸ್ವಲ್ಪ ತಹಶೀಲ್ದಾರ್ ಆಫೀಸಲ್ಲಿ ಅಲ್ಲಿ ಅವ್ರಿಗೆ ಒತ್ತಡಗಳಿರುತ್ತೆ, ಆಮೇಲೆ ಬೇಗ ಮಾಡೋ ಮನಸ್ಥಿತಿ ಇರಲ್ಲ ಕೆಲವೊಂದು ಅಧಿಕಾರಿಗಳು, ಈ ಥರದೆಲ್ಲ ಕಾರಣಕ್ಕಾಗಿ ಬೇಗ ಆಗಲ್ಲ. ಅವ್ರಿಗೆ ಒತ್ತಡ ಹಾಕಿ ನಾವು ಮಾಡಿಸ್ಕೋಬೇಕು.
ಹ್ಮ್ ಹ್ಮ್.
ಎಲ್ಲೂ ಯಾರಿಗೂ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಯಾವುದು ಚಲನ್ ಕಟ್ಟೋದು, ಫೀಸ್ ಕಟ್ಟೋದಿರುತ್ತೆ ಅಲ್ಲಿ ಮಾತ್ರ ಬರುತ್ತೆ.
ಹ್ಮ್ ಹ್ಮ್.
ನಾವು ಅದು ತಹಶೀಲ್ದಾರ್ ಆಫೀಸವರು ಸರ್ವೆ ಆಫೀಸಿಗೆ ಬರೋದು, ಈ ಜಮೀನಲ್ಲಿ ಇದೆ ಎಲ್ಲ ನೋಡಿ ಅಂತ ಅವ್ರಿಗೆ ಬರೀತಾರೆ. ಅವ್ರ ಸರ್ವೆದ್ದು ಒಂದು ಫೀಸ್ ಇದೆ, ಅದು ಬಿಟ್ಟರೆ ನಾವು ಈ ಪ್ರೊಸೀಜರಲ್ಲಿ ಯಾರಿಗೂ ಎಲ್ಲೂ ದುಡ್ಡು ಕೊಟ್ಟಿಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಫೀಸ್ ಮಾತ್ರ ಕಟ್ಟಿರೋದು.
ಹ್ಮ್ ಹ್ಮ್.
ಅದು ನಾವು ಚಲನ್, ಬ್ಯಾಂಕ್ ಚಲನ್ ಕಟ್ಟಿರೋಂಥದ್ದು.
ಹ್ಮ್ ಹ್ಮ್.
ಅವ್ರು ವಾಪಸ್ಸು ಎಲ್ಲ ಇದೆ ತಹಶೀಲ್ದಾರ್ ಆಫೀಸಲ್ಲಿ ಅವರೆಲ್ಲ ಓಕೆ ಮಾಡಿ AC office ನಮ್ದು ನಮ್ಮ ಭಾಗದ್ದು ಸವಣೂರಿಗೆ ಬರುತ್ತೆ, ಶಿಗ್ಗಾಂವಿ ತಾಲೂಕಿಂದು. ಅವರು ಸವಣೂರು ಅವರು ಫೈನಲ್ ಆಗಿ RFಗೆ ಎಲ್ಲ ಕರೆಕ್ಟ್ ಇದೆ, ಇವ್ರ ಜಮೀನಲ್ಲಿ ಇದೆ ಅಂತ ಲೆಟರ್ ಕೊಟ್ಟರು. ಅದಾದ್ಮೇಲೆ ಇವರು ಕಟಾವ್ ಮಾಡೋದಕ್ಕೆ ಒಂದು ಪಾಸ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ರೇಂಜ್ ಫಾರೆಸ್ಟ್ ಆಫೀಸರ್ ನಮ್ಮ ಸೂತ್ರ RFO, ವಲಯ ಅರಣ್ಯ ಅಧಿಕಾರಿಗಳು. ಅವರು ಅದನ್ನ ಮುಂದೆ ಸ್ವಲ್ಪ ACF office ಅಂತ ಇರುತ್ತೆ ಅದೇ ಭಾಗದ್ದು, ಅವ್ರಿಗೆ ಫಾರ್ವರ್ಡ್ ಮಾಡ್ತಾರೆ, ಇಲ್ಲಿದೆ ಈ ತರ ಕಟಾವ್ ಮಾಡಬೇಕು. ಅದು ಡಿಸ್ಟ್ರಿಕ್ಟ್ ಫಾರೆಸ್ಟ್ ಆಫೀಸರ್ DFO ಅವ್ರ ಹತ್ರ ಹೋಗುತ್ತೆ. ಅವ್ರು ಫೈನಲ್ ಆಗಿ ಇಲ್ಲಿ ಕಟಾವ್ ಪಾಸ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವ್ರು ಒಂದು ಅವಧಿ ಸಮಯ ಕೊಡ್ತಾರೆ, ಆ ಸಮಯದೊಳಗಡೆ ನಾವು ಕಟಾವ್ ಮಾಡಿಸ್ಕೋಬಹುದು. ಅಥವಾ ಲೆಟರ್ ಕೊಟ್ಟಾಗ ನಮ್ಗೆ ಇಷ್ಟು ಸಮಯ ಸಾಕಾಗಲ್ಲ ಅಂದ್ರೆ ಇನ್ನೊಂದು ಲೆಟರ್ ಕೊಟ್ಟು ಅವ್ರಿಗೆ ಆ ಸಮಯನ ವಿಸ್ತರಿಸ್ಕೋಬಹುದು.
ಹ್ಮ್ ಹ್ಮ್ ಹ್ಮ್.
ಆ ಮರ ಕಟಾವ್ ಮಾಡ್ಕೋಬಹುದು ಸರ್.
ಓಹೋ.
ಮರ ಕಟಾವ್ ಆದ ತಕ್ಷಣ ಅಲ್ಲಿಂದ ಸಾಗಿಸೋದಕ್ಕೆ ಲೋಕಲ್ RFO ಇಂದ ಮತ್ತೊಂದು ಪರ್ಮಿಷನ್ ಇರುತ್ತೆ, ಅವ್ನು ಸಾಗಿಸಿ ನೀವು ಒಂದ್ ಕಡೆ ಇಟ್ಕೊಳ್ಳೋದಕ್ಕೆ.
ಹ್ಮ್. ಹ್ಮ್.
ನಾವು ಈಗ ಅಲ್ಲಿವರೆಗೂ ಅದು ತಗೊಂಡಿದೀವಿ. ಅದಾದ ನಂತರ ಅದನ್ನ ನಾವು ಬೇಕಿದ್ರೆ ಕೊರೆಸ್ಕೊಂಬರ್ಬೇಕು. ಅಂದ್ರೆ ನಾವು ಸೈಜ್ ನಮ್ಗೆ ಯಾವ ನಾವು ಯಾವ ಸೈಜಿಗೆ ಕೊರೆಸ್ಕೊಂಡು ಮಾರಾಟ ಮಾಡ್ತೀವಿ ಅದ್ರದ್ದೆಲ್ಲ ನಾವು ಮಾಡ್ಬೋದು.